ಶ್ರೀ ಮಾರುತೇಶ, ನಾನಂಬಿ ಬಂದೆ ಓ ದೇವ ನಿನ್ನ, ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಶ್ರೀ ಮಾರುತೇಶ, ನಾನಂಬಿ ಬಂದೆ ಓ ದೇವ ನಿನ್ನ, ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಶ್ರೀ ಮಾರುತೇಶ, ನಾನಂಬಿ ಬಂದೆ. ಪರಶಿವನ ಈ ಪ್ರತಿರೂಪ ಹರನ ಜಡೆಯಿಂದ ಇಳಿದು ಬಂದವಳೇ. ಆ ಪರಶಿವನ ಈ ಪ್ರತಿರೂಪ ಹರನ ಜಡೆಯಿಂದ ಇಳಿದು ಬಂದವಳೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರಿಯೇ, ಮಹಾದೇವನ ಮಂಗಳ ರೂಪ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ. ಶ್ರೀ ಮಾರುತೇಶ, ನಾನಂಬಿ ಬಂದೆ ಓ ದೇವ ನಿನ್ನ, ನಾನಂಬಿ ನಿಂತೆ, ಕರುಣಿಸಿ ಕಾಯಿ ನನ್ನವ್ವ ದೇವಿ, ಕರುಣಿಸಿ ಕಾಯಿ ನನ್ನವ್ವ ತಾಯಿ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ.
20 ವರ್ಷಗಳ ನಂತರ ಆ ಶಿವಪ್ಪನ ಮನೆಯಲ್ಲಿ ಈ ಕಾರ್ಯಕ್ರಮ.
ಅಮ್ಮ ತಾಯಿ ಜಗದೀಶ್ವರಿ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡುವ ಮಹಾತಾಯಿಯೇ, ನಾನು ನಿನ್ನಲ್ಲಿ ಸೆರಗೊಡ್ಡಿ ಬೇಡುವುದು ಒಂದೇ ತಾಯಿ. ವಯಸ್ಸಾದ ನನ್ನ ತಂದೆ ಸದಾಕಾಲ ಆರೋಗ್ಯವಾಗಿರ್ಲಿ. ಅದು ಅಲ್ಲದೆ ಈ ಭೂಮಿ ತಾಯಿಯಲ್ಲಿ ಪ್ರತಿನಿತ್ಯ ಕಷ್ಟಪಡುತ್ತಾ ದುಡಿತಾ ಇರುವ ನನ್ನಣ್ಣ ರಮೇಶಣ್ಣ ಸದಾಕಾಲ ಚೆನ್ನಾಗಿರ್ಲಿ. ವಿದ್ಯಾವಂತನಾಗಿ ಪದವೀಧರನಾದ ನನ್ನಣ್ಣ ಸತೀಶನಿಗೆ ಒಂದು ಒಳ್ಳೆ ನೌಕರಿ ದೊರೆಯುವಂತೆ ಮಾಡಿ ಈ ಬಡವರ ಬಾಳಿಗೆ ಬೆಳಕಾಗಿ ಬಾ ತಾಯಿ, ಬೆಳಕಾಗಿ ಬಾ.
ಮಗಳೇ ಸವಿತಾ, ಇನ್ನೂ ನಿನ್ನ ಪೂಜೆ ಮುಗಿದಿಲ್ಲೇನಮ್ಮ?
ಆಯ್ತು ಬಾ ಅಪ್ಪ. ಅಪ್ಪ, ಪ್ರಸಾದ ತೆಗೆದುಕೋಪ್ಪ. ಅಪ್ಪ, ಇನ್ನು ರಮೇಶಣ್ಣ ಬರ್ಲೇ ಇಲ್ವಲ್ಲ?
ಯಾವ ಜನ್ಮದ ಪುಣ್ಯವೋ ನಮಗೆ ದೇವರಂತ ಮಗನೇ ಸಿಕ್ಕಿದಮ್ಮ, ದೇವರಂತ ಮಗನೇ ಸಿಕ್ಕಿದ.
ಹೌದಪ್ಪ, ಅಂತ ಅಣ್ಣನನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು.
ತಂಗಿ, ಅದ್ಯಾರಿಗೆ ಪುಣ್ಯ ಅಂತ ಮಾತಾಡ್ತಾ ಇದೆಯಮ್ಮ?
ಮತ್ತಾರಿಗಣ್ಣ, ನಿನ್ನ ಮಾತನ್ನೇ ಮಾತಾಡ್ತಾ ಇದೆ. ಅಣ್ಣ, ಮೊದಲು ದೇವರಿಗೆ ನಮಸ್ಕರಿಸು, ನಾನು ಪ್ರಸಾದ ಕೊಡ್ತೇನೆ.
ತಂಗಿ, ನೀನು ಇದೇ ತರ 100 ವರ್ಷ ಸುಖವಾಗಿ ಬಾಳಮ್ಮ, ಸುಖವಾಗಿ ಬಾಳ.
ಅಣ್ಣ, ಒಂದು ಜನ್ಮ ಏಕೆ, ನಾನು 10 ಜನ್ಮ ಇದ್ರು ನಿನ್ನ ತಂಗಿಯಾಗಿ ಹುಟ್ಟಬೇಕನ್ನೋದೇ ನನ್ನ ಆಸೆ.
ಇದೇನಮ್ಮ ಮಗಳೇ, ಇದು ಎಂತ ಪ್ರೀತಿಯಮ್ಮ ನಿಂದು ನಿನ್ನ ಅಣ್ಣನ ಮೇಲೆ? ಈ ಪ್ರೀತಿ ಬಡವನ ಮನೆಯಲ್ಲಿ ಸದಾ ಉಳಿಯಲೆಂದು ಆ ಮಾರುತೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ.
ಅಪ್ಪ, ಅದೆಂತ ಪ್ರೀತಿಯಪ್ಪ ಈ ಅನಾಥನ ಮೇಲೆ. ಯಾವುದೋ ಗುಡಿಯ ಮೂಲೆಯಲ್ಲಿ ಬೀಸಾಕಿ ಹೋಗಿದ ಈ ಕೂಸಿಗೆ ಮರಳಿ ಜನ್ಮ ಕೊಟ್ಟ ದೇವರಪ್ಪ ನೀವು, ದೇವರು. ಈ ನಿಮ್ಮ ಋಣವನ್ನ ನಾನು 100 ಸಲ ಹೆತ್ತು ಬಂದರೂ ಸಾಲದಲಪ್ಪ, ಸಾಲದಲ.
ಸತೀಶ, ನಿನ್ನ ಮುಂದೆ ಈ ತರ ಮಾತನಾಡಿದರೆ ನನ್ನ ಮೇಲೆ ಆಣೆ.
ಅಪ್ಪ,
ಹೌದಪ್ಪ, ನಿಜವಾಗಲೂ ಆ ದೇವಿಯ ಸಾಕ್ಷಿಯಾಗಿ ಹೇಳುತ್ತೀನಪ್ಪ, ನೀ ನನ್ನ ಪಾಲಿನ ದೇವರಪ್ಪ, ನೀ ನನ್ನ ಪಾಲಿನ ದೇವರು. ಯಾಕೆಂದರೆ ರಕ್ತ ಸಂಬಂಧದ ಸತೀಶ ನನ್ನ ನಿನ್ನ ಸ್ವಂತ ತಮ್ಮನಕ್ಕಿಂತ ಹೆಚ್ಚಾಗಿ ನೋಡುತ್ತೀಯ. ನೀನು ಬಿಸಿಲಲ್ಲಿ ದುಡಿದು ಅವನ ವಿದ್ಯಾದಾನ ಮಾಡಿದ ದೇವರಪ್ಪ, ನೀನು ದೇವರು.
ಅಪ್ಪ, ಅದು ನನ್ನ ಕರ್ತವ್ಯಪ್ಪ, ಅದು ನನ್ನ ಕರ್ತವ್ಯ. ನನ್ನ ತಮ್ಮ ಒಬ್ಬ ಎಲ್ಲರೂ ನೋಡುವ ಹಾಗೆ ಒಬ್ಬ ದೊಡ್ಡ ಸಾಹೇಬನಾಗಬೇಕು. ಅವನಿಗೆ ಎಷ್ಟೇ ಹಣ ಖರ್ಚಾದರೂ ಸರಿ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಸರಿ, ಅವನನ್ನು ಓದಿಸ್ತೀನಪ್ಪ, ಓದಿಸ್ತೀನಿ. ಹಾ ಅಪ್ಪ, ಹತ್ತಿ ಮಾರಿದ್ದು 10,000 ಹಣ ಬಂದಿದೆ, ಇದನ್ನು ತೆಗೆದುಕೋ. ಈ ಹಣವನ್ನು ಆ ದುಷ್ಟ ಶ್ರೀಮಂತನಿಗೆ ಕೊಟ್ಟು ನಮ್ಮ ಒತ್ತಿಟ್ಟ ಹೊಲದ ಪತ್ರವನ್ನು ತೆಗೆದುಕೊಂಡು ಬಾರಪ್ಪ, ತೆಗೆದುಕೊಂಡು ಬಾ.
ರಮೇಶ, ರಮೇಶ, ಇಂದ ಕೊಡುವ ಈ ಹಣದಿಂದ ಶ್ರೀಮಂತನ ಸಾಲ ಮುಟ್ಟಿದರೆ ಅಷ್ಟೇ ಸಾಕು. ಯಾಕೆಂದರೆ ಆ ಶ್ರೀಮಂತ ಧರ್ಮರಾಜ ತುಂಬಾ ಕೆಟ್ಟ ವ್ಯಕ್ತಿ. ಮುಂದೆ ಎಂದಿಗೂ ಅವನ ಸಹವಾಸ ಮಾಡಿದ್ರಪ್ಪ, ಸಹವಾಸ ಮಾಡಿದ್ರು. ಯಾಕೆಂದರೆ ಅಂತವರ ಸಹವಾಸ ಮಾಡಿದರೆ ಪದರಿನಲ್ಲಿ ಬೆಂಕಿ ಇದ್ದಂತೆ ರಮೇಶ, ಪದರಿನಲ್ಲಿ ಬೆಂಕಿ ಇದ್ದಂತೆ.
ಹೌದಣ್ಣ, ಅಂತ ದುಷ್ಟರಿಂದ ನಾವು ಅದೆಷ್ಟು ದೂರವಿರ್ತೀವೋ ಅದು ನಮ್ಗೆ ಒಳ್ಳೇದಣ್ಣ. ದುಷ್ಟರಿಂದ ನಾವು ದೂರ ಇರೋಣ.
ತಂಗಿ, ನಾನು ಬಯಸುವುದು ಅದೇ ಅಮ್ಮ, ಅದೇ. ಆ ದುಷ್ಟ ಸೂಳೆ ಮಕ್ಕಳಿಂದ ನಾವು ಪಡಬಾರದ ಕಷ್ಟ ನಷ್ಟವನ್ನೆಲ್ಲ ಪಟ್ಟಿದ್ದೇವೆ. ಅದರ ಪರಿಹಾರ ಇಂದು ಒದಗಿ ಬಂದಿದೆ ತಂಗಿ, ಇಂದು ಒದಗಿ ಬಂದಿದೆ. ಈ ಹಣವನ್ನು ಆ ಶ್ರೀಮಂತನಿಗೆ ಕೊಟ್ಟ ಮೇಲೆ ನೋಡು ಆ ಶ್ರೀಮಂತನ ಆಟವನ್ನು.
ನಮಸ್ಕಾರ. ಹೌದು, ನಿಮ್ಗೊಂದು ಕೋಟ್ ಬಂದಿತ್ತು. ರಮೇಶ, ಇದು ಯಾವ ಕಾಗದೆಂದು ನೋಡಿ ಹೇಳಪ್ಪ.
ಮತ್ತ್ಯಾರ್ದಣ್ಣ, ಅದು ಸತೀಶ್ ಅಣ್ಣಂದೇ ಇರ್ಬೋದಪ್ಪ. ಹಣ ಕಳಿಸು ಅಂತ. ಹಣದ ತೊಂದರೆ ಅವನ್ಗೇನ್ ಗೊತ್ತು?
ತಂಗಿ, ಹಾಗನ್ನಬಾರ್ದಮ್ಮ. ಅವನು ನನ್ನ ತಮ್ಮ, ಅವನು ಓದಿದರೆ ಅಷ್ಟೇ ಸಾಕು. ತಂಗಿ, ಇದರಲ್ಲಿ ಏನ್ ಬರ್ದಾನಂತ ಸ್ವಲ್ಪ ನೋಡಮ್ಮ.
ಪೂಜ್ಯ ತಂದೆಯವರಿಗೆ ನಿಮ್ಮ ಮಗ ಸತೀಶ್ ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಚೆನ್ನಾಗಿದ್ದೀನಿ ನೋಡಿ. ಆದಷ್ಟು ಬೇಗ ನನಗೆ 1000 ಹಣ ಬೇಕು, ಕಳಿಸಿಕೊಡಿ ಅಂತ ನಿಮ್ಮಲ್ಲಿ ಬೇಡ್ಕೋತೀನಿ. ಇಂತಿ ನಿಮ್ಮ ಮಗ ಸತೀಶ್.
ಅಪ್ಪ, ಆ ಶ್ರೀಮಂತರಿಗೆ ಕೈ ಮುಗಿದುಕೊಂಡು ಬೇಡಿಕೊಂಡರಾಯ್ತು. ಈ ಹಣವನ್ನು ತಮ್ಮನಿಗೆ ಕಳಿಸೋಣ. ನಾನೊಂದ್ ಸ್ವಲ್ಪ ಹೋಗಿ ಪೋಸ್ಟ್ಮ್ಯಾನ್ಗೆ ಭೇಟಿಯಾಗಿ ಬರ್ತೀನಿ.
ನಿಲ್ಲಣ್ಣ, ನಾವಂದ್ರೆ ಮೊದಲೇ ಕೆಂಡ ಕಾರುವ ಆ ಶ್ರೀಮಂತ ಒಂದು ವೇಳೆ ಹಣ ಇಲ್ಲಂದ್ರೆ ನಮ್ಮ ಹೊಲವನ್ನೇ ನುಂಗಿ ಹಾಕ್ತಾನಣ್ಣ.
ಹೌದು ರಮೇಶ, ಆ ಧರ್ಮರಾಜ ತುಂಬಾ ಕೆಟ್ಟ ವ್ಯಕ್ತಿ. ಮೊದಲು ಈ ಹಣವನ್ನು ಅವನಿಗೆ ಕೊಟ್ಟು ಬರೋಣಪ್ಪ, ಅವನಿಗೆ ಕೊಟ್ಟು ಬರೋಣ. ಬೇಡಪ್ಪ.
ಅಪ್ಪ ಬೇಡಪ್ಪ ಬೇಡ. ತಮ್ಮನಿಗೆ ಇಲ್ಲಿವರೆಗೆ ಕಲಿಸಿದ ವಿದ್ಯೆ ಹಾಳಾಗಿ ಬಿಡುತ್ತಪ್ಪ, ಹಾಳಾಗಿ ಬಿಡುತ್ತದೆ. ಈ ಹಣವನ್ನು ತಮ್ಮನಿಗೆ ಕಳಿಸಿದ್ರೆ ಒಳ್ಳೆಯದು.
ರಮೇಶ, ರಮೇಶ, ಎಂತ ಹುಚ್ಚ ಪ್ರೀತಿ ಕಣಪ್ಪ ನಿಂದು ನಿನ್ನ ತಮ್ಮನ ಮೇಲೆ. ಅವ ಕೇಳಿದಾಗಲೆಲ್ಲ ಹಣ ಕಳಿಸಿಕೊಂತ ಕುಂತರೆ ಮುಂದೆ ನಿನ್ನ ಗತಿ ಏನು, ನಿನ್ನ ಗತಿ ಏನು?
ನಮಸ್ಕಾರ ಬಿಶ್ವಪ್ಪ.
ನಮಸ್ಕಾರ ಶೆಟ್ರಿ.
ಏನ್ ವಿಚಾರ ಮಾಡತ್ತೀರಿ? ಏನಾರ ಮಗಳ ಮದ್ವೆ ಹುಡಿಯರಿ ಮತ್ತ?
ಹಾಗೇನಿಲ್ಲ ಶೆಟ್ರಿ, ನಿಮ್ಮ ಶ್ರೀಮಂತರ ಬಗ್ಗೆನೇ ವಿಚಾರ ಮಾಡುತ್ತಾ ನಿಂತಿದ್ದೆವು.
ನಮ್ಮ ಸಾವುಕಾರ ಬಗ್ಗೆ ವಿಚಾರ ಮಾಡ್ತೀರಿ ಅಂತೂ ಪಾಡಾತ್ಕೊಂಡು ಶಿವಪ್ಪ. ಅದ ನಮ್ಮ ಸಾವುಕಾರು ಧರ್ಮದಾರಲ್ಲ, 10,000 ರೂಪಾಯಿ ಹಣ ಬಡ್ಡಿ ಕೂಡಿಸಿ 18,000 ರೂಪಾಯಿ ಐತಿ. ಅದನ್ನ ಕೊಡ್ತಿರೋ ಇಲ್ಲ ಬರ್ದು ಕೊಟ್ಟು ಹೊಲ ಬಿಡ್ತಿರೋ ಅಂತ ನನಗೆ ಕೇಳಕ್ ಶಿವಪ್ಪ.
ಇದೇನು ಹೇಳ್ತೀರಿ ಶೆಟ್ರಿ ನೀವು? ನಿಮ್ಮ ಶ್ರೀಮಂತರ ಹತ್ರ 10,000 ಹಣ ಇಸಿದುಕೊಂಡದೇನೋ ನಿಜ. ಆದ್ರೆ ಸಮಕ್ಷರಾಗಿ ಬಡ್ಡಿ ಕಟ್ಟುತ್ತಲೇ ಬಂದಿದ್ದೇನೆ. ಈಗ ನೋಡಿದ್ರೆ 18,000 ಹೇಳ್ತೀರಿ ಅಲ್ಲ.
ಶೆಟ್ರ, ನಿಮ್ಮ ಸಾವುಕಾರ ಹಣ ಬಡ್ಡಿ ಕೊಟ್ಟ ಇನ್ನು ತಿಂಗಳು ಸಾಗತ್ತಿಲ್ಲ. ಮೇಲಾಗಿ ಈಗ ಮತ್ತೆ ಹಣ ಕೇಳಿದ್ರೆ ಕೊಟ್ಟು ಬಿಡುತ್ತಾನೆ ತಿಳಿದುಕೊಂಡಿದ್ರ ನಿಮ್ಮ ಸಾವುಕಾರ? ಒಂದು ವೇಳೆ ಹಾಗೇನಾದರೂ ತಿಳಿದುಕೊಂಡಿದ್ದರೆ ಅದು ಅವನ ಭ್ರಮೆ ಅಂತ ಹೋಗ್ಯಾವ.
ಯಾಕೆ ಹೋಪ ಅವ್ರ ರಮ್ಯ ಶ್ರೀಮಂತರು ತಮ್ಮ ಶ್ರೀಮಂತರ.
ಶೆಟ್ಟಿ, ಬಡವರು ಅಂದ್ರೇನು ಸುಲುತ್ತಿನ ದನ ಅಂತ ತಿಳ್ಕೊಂಡ್ಯಾ?
ಏ ತಮ್ಮ, ಕೊಡ್ಲಿ ಕೆಟ್ಟು ಕೊಡ್ಲಿ ಐತ್ರ ನಮ್ ದೋತ್ರ ಕಚ್ಚಿನ ಸದಾಗತ್ತವ. ಕುಡ್ದಾದ್ರ ಹಣ ಕೊಡು, ಇಲ್ಲ ಬರ್ದು ಕೊಟ್ಟು ಹೊಲ ಬಿಟ್ಟು ಕೊಡ್ರು ಶಿವಪ್ಪ. ಏನಂತೀವಿ?
ಶೆಟ್ರಿ, 10,000 ಹಣಕ್ಕಾಗಿ 10 ಲಕ್ಷ ಕಿಮ್ಮತ್ತಿನ ಹೊಲ ಬಿಟ್ಟು ಕೊಡುವುದೇ? ನನಗೂ ಇಬ್ಬರು ಮಕ್ಕಳಿದ್ದಾರೆ ಶೆಟ್ರೆ, ಇಬ್ಬರು ಮಕ್ಕಳಿದ್ದಾರೆ.
ಶೆಟ್ರ, ನಿಮ್ಮ ಜೊತೆ ಏನ್ ನಮ್ಮ ಮಾತು? ನಾವೇ ಖುದ್ದಾಗಿ ಬಂದು ನಿಮ್ಮ ಸಾಹುಕಾರ ಭೇಟಿ ಆಗ್ತೀವಿ, ನೀವಿನ್ನ ಹೊರಡಬಹುದು.
ಅಂದ್ರೆ ಏನೋ ತಮ್ಮ, ನನಗೆ ಕಿಮ್ಮತ್ತ ಇಲ್ಲ ನೋಡಿ ಶಿವಪ್ಪ. ನಮ್ಮ ಸಾವುಕಾರ ಇವತ್ತು ಯಾರ ಒಂದ್ ಮಾಡ್ಕೊಂಡ ಬಾತ್ಯಾರೋ ಶಿವಪ್ಪ.
ನೋಡಿ ಶೆಟ್ರಿ, ಮಳೆ ಇಲ್ಲದ ಕಾರಣ ಬೆಳೆ ಕೈಕೊಟ್ಟಿದೆ. ನಮಗೂ ಸ್ವಲ್ಪ ಹಣದ ತೊಂದರೆ ಇದೆ. ಹೀಗಿರುವಾಗ ಸಿಟಿಯಲ್ಲಿ ಓದುತ್ತಿರುವ ನನ್ನ ಮಗ ಬೇರೆ.
ಅಂದ್ರ ನಮ್ಮ ಸಾವುಕಾರ ಸಾಲಕ್ಕಿಂತ ನಿನ್ನ ಮಗನ ಹೋದ ಮುಟ್ಟಣ ತೋ ಶಿವಪ್ಪ.
ಶೆಟ್ಟಿ, ನಮ್ಮ ಮನೆ ವಿಷಯ ನಿಮಗ್ಯಾಕ? ಒಂದ್ಸಲ ಹೇಳಿದ್ರ ತಿಳ್ಕೊಬೇಕಷ್ಟ. ನಾವು ಬಂದ್ ಭೇಟಿ ಆಗ್ತೀವಿ, ನೀ ನಡಿ.
ಕತ್ತಿಗೆ ಲತ್ತೆ ಪೆಟ್ಟು ಅನ್ನೋ ಹಾಗೆ ಇಂಥ ಶ್ರೀಮಂತರಿಗೆ ನಮ್ಮಂತ ಬಡವರ ತೊಂದ್ರೆ ಹೇಗ್ ಗೊತ್ತಾಗ್ಬೇಕಣ್ಣ?
ಏ ತಂಗಿ, ನೋಡಕ ಚೋಟೋದಿಲ್ಲ, ಎಷ್ಟು ಮಾತಾಡ್ತೀವ?
ನೋಡ್ ಶಿವಪ್ಪ, ನಾ ನಿನ್ ಮನೆಗೆ ಭಿಕ್ಷೆ ಬಿಡಕ್ ಬಂದಿಲ್ಲ, ಭಿಕ್ಷೆ ಬಿಡಕ್ ಬಂದಿಲ್ಲ. ಅನಾವಸರಿಗೆ ಬಂದನು, ಅನಾವಸರಿಗೆ. ಎಷ್ಟೆಲ್ಲ ಸಕ್ಕಿರ ಮಕ್ಕಳು ಇರುವಾಗ ಏ ಶೆಟ್ಟಿ, ನೀನು ನಾಯಂದಿ, ನಿಮ್ ತಂಗಿ ಕತ್ತಿ ಅಂದಳು ಅಂದ್ರ ನಾ ಶ್ರೀಮಂತರ ನಾ ಎತ್ತಿದೇನ? ನೀನ್ ನನಗವ ಬರಲ್ಲ. ಇನ್ನು ನೋಡು ಈ ಮಲ್ಲಪ್ಪ ಶೆಟ್ಟಿ ನಾಟಕನ.
ಶೆಟ್ರಿ, ಹಾಗೆಲ್ಲ ಸಿಟ್ಟ ತಿಳ್ಕೋಬೇಡಿ. ಯಾಕೆಂದ್ರೆ ಚಿಕ್ಕ ಮಕ್ಕಳು ಬಾಯಿ ತಪ್ಪಂದಿದಾವಷ್ಟೇ.
ಅಲ್ಲೋ ಶಿವಪ್ಪ, ಲಾಲಿಯೋಡು ಮಕ್ಕಳ ಲವಳು ಕಾಲ್ಯಾಗ ಇವ್ರು ಸಣ್ಣವ್ರನು ಶಿವಪ್ಪ, ಇವ್ರು ಸಣ್ಣವ್ರನು.
ಶೆಟ್ಟಿ, ನಿನ್ನ ಗೊಟ್ಟಿ ಬೆದರಿಕೆಗೆ ಹೆದರೋರು ನಾವಲ್ಲ. ಹೋಗಿ ನಿಮ್ಮ ಸಾಹುಕಾರ ಅದೇನ್ ಹೇಳ್ತೀವೋ ಅದೇನ್ ಕಿಸಿತೀವೋ ಕಿಸೋಗ, ನಾನು ಒಂದ್ ಕೈ ನೋಡೇ ಬಿಡ್ತಾನ.
ಲೇ ತಮ್ಮ, ನಾನು ಮಲ್ಲಪ್ಪ ಶೆಟ್ಟಿ ಅಂದ್ರೆ ಹಿಂದು ಕಿತ್ತೂರ ಮಾಡಿದ ಸಕಾಸನ ದೊಡ್ಡಪ್ಪನ ಮಗನು ಅಂದ್ರ ಅವ್ರ ಇದ್ದಂಗನ. ನನಗಮ್ಮ ಮಾಡುದು ಒಂದ, ನಿಮ್ಮ ದೋತ್ರ ಪದ್ರ ಬೆಂಕಿ ಕೆಂಡ ಇಟ್ಕೋದು ಒಂದ. ನಡೀತೋರು ಬರ್ತಾರೋ ಶಿವ ಬರ್ತಾನ.
ರಮೇಶ, ರಮೇಶ, ನೀನು ತಪ್ಪು ಮಾಡಿಬಿಟ್ಟೆಯಪ್ಪ. ಹಾಗೆಲ್ಲ ಮಾತನಾಡಬಾರ್ದಪ್ಪ, ಮಾತನಾಡಬಾರ್ದು. ಮುಂದೆ ಏನು ಕಾದಿದೆಯೋ ನಮಗೆ.
ಏ ಬಿಡಪ್ಪ, ಎಂತವ್ರಿಗೆ ಅಂಜಿಕೊಳ್ತಾರ ಈ ಭೂಮಿ ಮೇಲೆ ಬಾಳೆ ಮಾಡ್ಲಕ್ ಆಗ್ಲಕ್ಕಿಲ್ಲ. ನಡಿನ ಅದೇನ.